ನರೇಂದ್ರ ಮೋದಿ ಅವರೇ ಹಿರಿಯರಾದ ಯಡಿಯೂರಪ್ಪನವರೇ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಉಮೇದುವಾರಗಳಾದ ಯಜ್ಮೀರ್ ದತ್ತ ಅವರೇ ಶ್ರೀಮಾನ್ ಕುಮಾರಸ್ವಾಮಿ ಅವರೇ ಆರ್ರಾಜು ಅವರೇ ಪ್ರಜ್ವಲ್ ರೇಜಂಡ್ ಅವರೇ ಮಾಜಿ ಲೋಕಸಭಾ ಸದಸ್ಯರಾದ ಸುಮಲತಾ ಅವರೇ ವೇದಿಕೆಯಲ್ಲಿ ಕೊಡ್ತಿರ್ತಕ್ಕಂಥ ಎಲ್ಲ ಮಾಜಿ ಮಂತ್ರಿಗಳು ಮಾಜಿ ಶಾಸಕರು ಮತ್ತು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಪದಾಧಿಕಾರಿಗಳು ಈ ಒಂದು ಬೃಹತ್ ಸಭೆಯಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಕಿರಿಯ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ನಿಮ್ಮೆಲ್ಲರಿಗೆ ನಾನು ಗೌರವಪೂರ್ವಕವಾಗಿ ನನ್ನ ಶಾಸ್ತ್ರಾಂಗ ನಮಸ್ಕಾರಗಳನ್ನು ತಮಗೆ ತಿಳಿಸ್ತೇನೆ ಇಂದು ಯಶಸ್ವಿಯಾಗಿ ಹತ್ತು ವರ್ಷ ಈ ರಾಷ್ಟ್ರದ ಪ್ರಧಾನಮಂತ್ರಿಯಾಗಿ ಈ ರಾಷ್ಟ್ರಕ್ಕೆ ಗೌರವವನ್ನು ತಂದುಕೊಟ್ಟಂತ ಒಬ್ಬ ವ್ಯಕ್ತಿ ಯಾರಾದರೂ ಇದ್ದರೆ ನನ್ನ ಭಕ್ತಲ್ಲೇ ಕೂತಿದ್ದಾರೆ ಶ್ರೀಮಾನ್ ನರೇಂದ್ರ ನಾನು ಎದ್ದು ನಿಂತುಂಡು ಗೌರವ ಸಲ್ಲಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಎರಡು ನೋವಿದೆ ನಾನು ಅವರು ಕ್ಷಮಿಸಬೇಕು ಅಂತ ಹೇಳಿ ನಾನು ಅವರಲ್ಲಿ ಪ್ರಾರ್ಥನೆ ಮಾಡ್ತೇನೆ ಆದರೆ ಒಂದು ಮಾತನ್ನು ಹೇಳ್ತೇನೆ ಈ ರಾಜ್ಯದಲ್ಲಿ ಇವತ್ತು ಯಾವ ಗ್ಯಾರಂಟಿ ಅನ್ನೋ ಒಂದು ವಿಷಯದಲ್ಲಿ ಯಾವ ಕುಮಾರಸ್ವಾಮಿಯವರು ಪಂಚರತ್ನ ಕಾರ್ಯಕ್ರಮ ಹಾಗೂ ಜಲಧಾರೆ ಕಾರ್ಯಕ್ರಮವನ್ನು ಹತ್ತು ತಿಂಗಳು ಯಶಸ್ವಿ ಆಗಿ ಮಾಡಿದ್ರೂ ಕೇವಲ ಒಂದು ದಿನ ಅಥವಾ ಎರಡು ದಿನ ಮುಂಚೆ ನಿಮಗೆ ಎರಡು ಸಾವಿರ ರೂಪಾಯಿ ಗ್ಯಾರಂಟಿ ಕೊಡ್ತೇವೆ ಈ ಮಾತನ್ನು ಹೇಳಿ ಐದು ಗ್ಯಾರಂಟಿಗಳಿಂದ ಈ ರಾಜ್ಯದಲ್ಲಿ ನೂರ ಮೂವತ್ತೆರಡು ಸ್ಥಾನಗಳನ್ನು ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದಂತ ಎರಡು ಮಹನೀಯರು ಎರಡು ಮಹನೀಯರು ಇವತ್ತು ಪಕ್ಕದಲ್ಲಿ ಕೂತಿದ್ದಾರೆ ಈ ರಾಜ್ಯ ಹೇಗೆ ನಡೀತಾ ಇದೆ ನನ್ನ ಅರವತ್ನಾಲ್ಕು ವರ್ಷದ ರಾಜಕೀಯ ಜೀವನದಲ್ಲಿ ಬೆಂಗಳೂರು ನಗರ बेंगलुरु नगर बीडीए बेंगलुरु डेवलपमेंट अथॉरिटी दे, बेंगलुरु कॉर्पोरेशन बेंगलुरु प्लानिंग अथॉरिटी अदर जो इरिगेशन, वाच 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 हरज्य प्रदेश के राजस्थान के चची के निम संपत्ति कर्नाटक के जनदेश संपत्ति ये संपत्ति ना खिळसी भारतीय जनता और टीना सोल चला

ಯಾರು ಇವತ್ತು ಈ ದೇಶವನ್ನು ನಡೆಸ್ತಾ ಇದ್ದಾರೋ ಈ ದೇಶಕ್ಕೆ ಕೀರ್ತಿಯನ್ನು ತಂದುಕೊಟ್ಟಂತ ಒಬ್ಬ ವ್ಯಕ್ತಿ ಯಾರಾದರೂ ಇದ್ರೆ ನನ್ನ ರಾಜಕೀಯದ ಅನುಭವದಲ್ಲಿ ನನ್ನ ಭಕ್ತಲ್ಲೇ ಕೂತಿದ್ದಾಳೆ ನರೇಂದ್ರ ಮೋದಿ ತಲೆಯಲ್ಲಿ ಬುದ್ಧಿ ಇಲ್ದೇನೆ ಕುಮಾರಸ್ವಾಮಿನ ನೀನು ಮೋದಿಯವರಿಗೆ ಹೋಗು ಅಂತ ಹೇಳಿ ಹೇಳಲಿಕ್ಕೆ ಈ ತಲೆಯಲ್ಲಿ ಬುದ್ಧಿ ಇಲ್ಲದೆ ಹೇಳಲಿಲ್ಲ ಈ ರಾಜ್ಯವನ್ನ ಸೂರೆ ಮಾಡ್ತಾ ಇರ್ತಕ್ಕಂಥ ಸೂರೆ ಮಾಡುದು ಇದನ್ನು ತಪ್ಪಿಸ್ಲಿಕ್ಕೆ ಕುಮಾರಸ್ವಾಮಿಗೆ ಹೇಳಿದೆ ಹೋಗು ನೀನು ಮೋದಿಯವ್ರ ಜೊತೆ ನನ್ನ ಅನುಮತಿಯನ್ನು ಕೊಟ್ಟಿದ್ದೇನೆ ಇಲ್ಲ ಭಕ್ತಲ್ಲಿ ಎದೇ ಇರೋರು ಬಂದ ನಾಲ್ಡಿ ಕೃಷ್ಣಾರ್ಡೆಯರೋ ರಾಜರಾಜು ಇರೋರು ಈ ರಾಜ್ಯಕ್ಕೆ ಏನೇನು ಮಾಡಿದರು ಅದರ ಬಗ್ಗೆ ವಿಶ್ಲೇಷಣೆ ಮಾಡಲಿಕ್ಕಾಗುತ್ತೆ ಆದರೆ ಈಗ ಆಡ್ತಾ ಇದ್ದಾರೆ ಈಗ ಇಬ್ಬರು ಜನ ಎರಡು ಮಹಾನುಭಾವರು ಈ ರಾಜ್ಯ ಆಳ್ತಾ ಇದ್ದಾರೆ ಆ ಪುಣ್ಯಾತ್ಮರಿಗೆ ಆ ಪುಣ್ಯಾತ್ಮರಿಗೆ ನಮೋ പറയുന്നു ബേസ്റ്റ് നാലുവഗണി ഉപ്പരാജ്ജല മുഖ്യമന്ത്രി ഉപ്പരാജ്ജല മുഖ്യമന്ത്രി സിനഗുനാ 6 കോടി ജനതയെ മുഖ്യമന്ത്രി 150 കോടി ജനത ഈ ഉപ്പ പ്രധാനമന്ത്രിയൊക്കെ ഉപ്പ മുഖ്യമന്ത്രി ನಾನು ದಿನಕ್ಕೆ ನಾಲ್ಕು ಸಭೆ ಮಾಡ್ತೇನೆ ಈ ವಯಸ್ಸಿನಲ್ಲಿ ಮೂರು ಜೆ ಡಿ ಎಸ್ಗೆ ಸೀಟ್ ಅಲ್ಲ ನನಗೆ ಇಪ್ಪತ್ತೆಂಟು ಸೀಟು ಏನು ಈ ರಾಜ್ಯದಲ್ಲಿ ಅದು ತುಮಕೂರು ಇರ್ಬಹುದು ಬಿಜಾಪುರ ಇರ್ಬೋದು ಯಡಿಯೂರಪ್ಪವರೇ ಈ ರಾಜ್ಯದಲ್ಲಿ ದುಡಿದಿದ್ದೇನೆ ಅರವತ್ತು ವರ್ಷ ದುಡಿದ ನೀವೆಲ್ಲಿ ಕರೆದೇ ಅಲ್ಲಿ ಬರ್ತೀರಿ ಆ ಶಕ್ತಿ ಇದೆ ಮೋದಿಯವರಿಗೆ ಒಂದು ಭರವಸೆ ಈ ರಾಜ್ಯದಿಂದ ಕನಿಷ್ಠ ಇಪ್ಪತ್ನಾಲ್ಕು ಸ್ಥಾನಗಳನ್ನು ನಾವು ಎನ್ ಡಿಎಯಿಂದ ಗೆದ್ದು ಕೇವಲ ಮೂರು ಸ್ಥಾನ ಜೆ ಡಿ ಎಸ್ ಅಲ್ಲ ಎನ್ಡಿಎಿಂದ ಗೆದ್ದು ನಿಮಗೆ ನಾವು ಇವತ್ತು ಏನು ಹಿಂದೂಸ್ತಾನದಲ್ಲಿ ಈ ರಾಷ್ಟ್ರದ ಆರ್ಥಿಕ ಪರಿಸ್ಥಿತಿ ಐದನೇ ಸ್ಥಾನದಿಂದ ಮೂರನೇ ಸ್ಥಾನಕ್ಕೆ ತರುವ ಶಪಥವನ್ನು ಮಾಡಿದ್ದೀರಿ ನೀವು ಅದಕ್ಕೆ ನಮ್ಮ ಕೊಡುಗೆ ನೂರು ಜೆ ಡಿ ಎಸ್ ಅನ್ನ ಇಪ್ಪತ್ನಾಲ್ಕು ಎನ್ ಡಿ ಎ ಕನಿಷ್ಠ ಆ ಕೆಲಸವನ್ನು ಎಡರ್ತವೆ ನಮ್ಮ ಜವಾಬ್ದಾರಿ ನಾವು ಆ ಕೆಲಸ ಮಾಡೋದು ನಾನು ನೆರೆದಿರ್ತಕ್ಕಂಥ ಈ ಬೃಹತ್ ಸಮಾವೇಶದಲ್ಲಿ ನಾಲ್ಕು ಲೋಕಸಭಾ ಕ್ಷೇತ್ರ ಅಷ್ಟಕ್ಕೆ ಸೀಮಿತ ಆಗಿಲ್ಲ ರಾಜ್ಯದ ಮಹಾಜನತೆಯಲ್ಲಿ ನಾನು ಮುಗಿದು ಈ ವೇದಿಕೆಯಿಂದ ಪ್ರಾರ್ಥನೆ ಮಾಡುತ್ತೇನೆ ಈ ರಾಷ್ಟ್ರವನ್ನು ಸಮರ್ಥವಾಗಿ ಬಲಯುತವಾಗಿ ಬೆಳೆಸ್ತಕ್ಕಂಥ ಶಕ್ತಿ ಎನ್ ಡಿ ಎನಲ್ಲಿ ಒಬ್ಬರೇ ಒಬ್ಬರು ನರೇಂದ್ರ ಮೋದಿ ಅವರು ಐ ಎನ್ ಡಿ ನಾನು ಅನವಶ್ಯಕವಾಗಿ ಮಾತಾಡಬೇಕು ಅಂತ ವ್ಯಕ್ತಿ ನನ್ನ ಕಣ್ಣಿಗೆ ಯಾರೂ ಬಿದ್ದಿಲ್ಲ ದಯಮಾಡಿ ಆ ಎನ್ ಡಿ ಎಲ್ಲರೂ ಗೊತ್ತು ನನಗೆ ಅವರು ತಪ್ಪು ತಿಳ್ಕೋಬೇಕಾಗಿಲ್ಲ ಈ ದೇಶ ಉಳಿಸೋಣ ಈ ದೇಶ ಉಳಿಸೋಣ ಇದು ಬಿಜೆಪಿ ಪ್ರಶ್ನೆ ಎನ್ ಡಿ ಎ ಪ್ರಧಾನಮಂತ್ರಿ ಮೂರನೇ ಬಾರಿಗೆ ಅವರ ಕನಸು ನಾನೂರು ಸ್ಥಾನಗಳನ್ನು ಏನು ಗಣಿಸಬೇಕು ಅಂತ ಇದ್ದಾರೆ ಅದಕ್ಕೆ ನಾವು ಕನಿಷ್ಠ ಇಪ್ಪತ್ನಾಲ್ಕು ಸ್ಥಾನಗಳನ್ನು ಕೊಟ್ಟು ನಮ್ಮ ಕೊಡುಗೆ ಕರ್ನಾಟಕದ ಮಾದರಿತೆಯ ಕೊಡುಗೆ ನಾವು ಕೊಟ್ಟಿದ್ದೇವೆ ಈ ನನ್ನ ಮನವಿಯನ್ನು ನಾಡಿನ ಆರು ಕೋಟಿ ಜನತೆ ಮಾನ್ಯ ಮಾಡಬೇಕು ಅಂತ ಹೇಳಿ ತಮ್ಮೆಲ್ಲರ ಮುಖೇಣ ಮಾಧ್ಯಮದ ಸ್ನೇಹಿತರ ಮುಖೇಣ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಭಾರತ್